Audio Jungle. Audio Jungle.
B N Narasimharaju.
ನಾನ್ರಿ ಲಲ್ಲಿ ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ, ಕಿಟಿ ಅಂತೀವಿ,
ಮಿಂಚಿಂಗ್ ಮಂಜುಳಾ ಅಂಡ್ ಕೆಂಪರಂಗಮ್ಮ.
ಮಡಕೆ ಬಸವ ಅಂತ.
ಸಬ್ಸ್ಕ್ರೈಬ್ ಮಾಡ್ರಿ.
ಜಗಳ ಜಗಳ.
ನೋಡಿ, ವಿಡಿಯೋ ಮಾಡೋದಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಾರೆ, ವ್ಲಾಗ್ ಮಾಡೋದಕ್ಕೆ.
ನಮ್ಮ ಅಕ್ಕನ ಚಾನಲ್ಗೆ ಎಲ್ಲ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಇವಂದು ಇದೇ dialogue.
Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಇವತ್ತು ಒಂದು ಫನ್ ವ್ಲಾಗು, ಆಟ ಆಡಿರೋದು, ರ್ಯಾಂಡಮ್ ಆಗಿ ಶೂಟ್ ಮಾಡಿರೋದು. I think ನಿಮ್ಗೆ ಇಷ್ಟ ಆಗುತ್ತೆ ಅಂತ. ನಿಜವಾಗ್ಲೂ ಫನ್ ಆಗಿರುತ್ತೆ ನೋಡಿ. ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. Keep watching.
ಇವಳು ಸಾಣಿರೋದು.
ಅಲ್ಲ ಮನು, ಅಲ್ಲೇ ಏನಕ್ಕೆ ಇಟ್ಟಿದ್ದೀರಾ? ಇಲ್ಲಿ ಇಡೀ ಚೆನ್ನಾಗಿ ಬರುತ್ತೆ.
ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ವ್ಲಾಗ್.
ಎಲ್ಲರೂ ಕುತ್ಕೊಂಡಿರೋದೆಲ್ಲ ಬರುತ್ತೆ.
ನಾನೆಲ್ಲಕ್ಕ ನೀವಣ್ಣ.
ಏನಕ್ಕೆ ಹಿಂಗ್ ಕೂತಿದ್ಯಾ?
ಫಿಲಮ್ ಹೆಸ್ರು ಐತಣ್ಣ ಹೇಳ.
ಓಕೆ ಗೈಸ್, ಇವಾಗ ನಾನು, ನೀನು, ಧೀರಜ್. ಹಾ? ಹ್ಮ್, ನಾ- ಬಿಡು, ನಾನಿದ್ದೀನಿ ನಾನಿದ್ದೀನಿ ಬಿಡು. ಹೇಳು ಧೀರಜ್.
ಹಾಯ್, ನಮ್ಮ ಅಕ್ಕನ ಚಾನಲ್ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಇದೊಂದೇ. ಹಾಯ್, ನಮ್ಮ ಅಕ್ಕನ ಚಾನಲ್ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಇದೊಂದೇ.
ಇವಾಗ ನಮ್ ಶರತ್ ಆಡ್ತಿದೀವಿ ಗೈಸ್. ಹೇಗಾಡ್ತೀವಿ ಕಂಟಿನ್ಯೂ ವ್ಲಾಗ್ ಮಾಡ್ತೀನಿ ನೋಡ್ತಾ ಇರಿ.
ಇವರು ಪ್ರೋ ಪ್ರೋ ಅದ್ರಲ್ಲಿ.
ಇನ್ನೂ ಇಲ್ಲ, ನೋಡೋಣ ಈ ಸಲ ಯಾವ್ದಾವ್ದು ಬರುತ್ತೆ ಅಂತ. ಆರೋಗ್ಯ ಅವರಿದ್ದಾರೆ ನಮ್ಮ ಜೊತೆ, ಹಾಗೆ ನಮ್ಮ ಜೊತೆ ಚೂರಿ ಅವರಿದ್ದಾರೆ.
ಅವರಲ್ವಾ ನಿಮ್ ಟೀಮು?
ಏಯ್, ನಮ್ ಜೊತೆ
ಅವ್ನು ಇಲ್ಲಿ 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 ಹೋಗ್ತಾ ಇಲ್ಲ. ಮೊನ್ನೆ ಏಟ ಬಿಡೆ ತನೆಗ ಅವ್ನಿಗೆ ನೋಡ್ರಿ ಇಲ್ಲಿ ಹೇಳ್ ತೋರ್ಸಕ್.
ಇವಾಗ ನಮ್ ಟೀಮು ಧೀರಜು, ನಾನು, ಆರೋಗ್ಯ.
ಆರೋಗ್ಯ. ನಾವ್ ಮೂರ್ ಜನ.
ಇವ್ರ ಟೀಮು ಸಾನು, ಮಂಜು, ಚೂರಿ. ಮಂಜು.
ಮಂಜು.
ಏನು ಮಾಡ್ತಾ ಇದೀಯಾ? ಅದ್ರಲ್ಲಿ ಏನಿಲ್ಲ, ಮತ್ತೆ ತಿಂಡಿ ಇಲ್ಲ. ಬಾ ನೋಡಿ, ತಿಂಡಿ ಹುಡುಕ್ತಾ ಇದ್ದಾನೆ ಆಕ್ಚುಲಿ. ಹೋಗ್ಬಿಟ್ಟು ಅಲ್ಲಿ ಸಿಸ್ಟಮ್ ಅನ್ ಮಾಡ್ಕೊಂಡು ಈ ಕಡೆ.
ಇವ್ರು ವ್ಲಾಗ್ ಮಾಡ್ತಿದಾರೆ ಅಕ್ಕ ಇರ್ಲಿ.
ಹಾ?
ಏ ಹಳೆ ದಿವಾನ್ ಮೇಲೆ ಕುತ್ಕೊಳ.
ನಾನು
ಹಾ ನಾ ಆವಾಗ್ಲೇ.
ಇಲ್ಲಿ
ಆಕ್ಚುಲಿ ಅಕ್ಕ ನನ್ನ ಕರ್ಕೊಂಡಿದ್ರು ಆಕ್ಷನ್ ಅಲ್ಲಿ, ಇವ್ರು ಇವಾಗ ನನ್ನ ಪರ್ಚೇಸ್ ಮಾಡಿದ್ರು.
ಏನಕ್ಕಂತ ಅಂದ್ರೆ ಇವನು ಬಿಟ್ಟಿ ಬಿದ್ದವನೆ. ಏನಕ್ಕಂತ ಅಂದ್ರೆ ಇವನು ಬಿಟ್ಟಿ ಬಿದ್ದವನೆ.
Auction, I P L auction.
ಏನೋ ಚುರಿ ಹಿಂಗ್ ಕಾಣಿಸ್ತಿದ್ಯಾ ಡುಮ್ ಡುಮ್ಗೆ? ಅಂಕಲ್ ಆಗಿರ್ಬೇಕು.
ಏ
ಅಕ್ಕ
ನಿಜ ಅನ್ಕೊಂಡ್ಬಿಟ್ಟೆ.
ಇವನು ಗಂಡಸಾಗೋಯ್ತಾನೆ ಇವನು.
ಇಷ್ಟು ದಿವ್ಸ ಹೆಂಗ್ಸಾಗಿದ್ನ?
ಹ್ಮ್.
ಓಕೆ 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 ಇವಾಗ ಒಂದು
ಅಕ್ಕ ನೋಡ್ತೀರ, ಅಕ್ಕ ಅವನು ಚೀಸ್ ಮ್ಯಾಗಿ ಮಾಡ್ಬೇಕಂತೆ.
ತಮಾಷೆ ಮಾಡ್ಬೇಕಾ?
ಚೀಸ್ ಅಂದ್ರೆ ಯಾವ್ದು ಗೊತ್ತಾ?
ಏ ನಿನಗ್ ಮಾಡಕ್ ಬಂದಿಲ್ಲ ಅನು. ಏ ನಿನಗ್ ಮಾಡಕ್ ಬಂದಿಲ್ಲ ಅನು.
ಇವ್ ಇವನು ಓವರ್ ಎಕ್ಸ್ಪ್ಲೈನ್ ಮಾಡಕ್ ಹೋಯ್ತಾನೆ.
ಸರಿ, ನಿಮ್ಮ ಇವ್ರೆ.
ಈ ಚೂರಿ ನನ್ನ ಮಗಂಗೆ ಎಲ್ಲ ಇವನು ಈ ಚೂರಿ ನನ್ನ ಮಗಂಗೆ ಎಲ್ಲ ಇವ್ನು ಹೇಳ್ತೀನಿ, ಬಾರ ಚೂರಿ.
ಅಕ್ಕ ಅಲ್ಲಿ ಕರ್ಕೊಂಡೋಗಿ ಹೇಳಿ.
ನಾನು ಎಷ್ಟು ವರ್ಡ್ ಅನ್ನೋದು ಹೇಳ್ತೀನಿ.
ಅದೇ ಮಾಮೂಲಿ ಕನ್ನಡ ತೂ.
ಸರಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಕನ್ನಡ.
ಏ, ಆರಾಮಾಗಿ ಹೇಳ್ತೀನಿ.
ಆ, ಇಲ್ಲಿ ಅಲ್ಲಿ ಅಲ್ಲಿ ಇರ್ಬೇಕು ಮಗ.
ರಾಜ್ಕುಮಾರ್ ಬೇಡರ ಕಣ್ಣಪ್ಪ.
ಅವ್ರಣ್ಣ.
ಪುನೀತ್, ಸುದೀಪ್.
ಹಳೆ ಕಾಲದ್ದು.
ಅವ್ರಣ್ಣ. ಅವ್ರಣ್ಣ ಊಟ ತಿನ್ನೋದು.
ಊಟ.
ಡಿಸ್ಟರ್ಬ್ ಮಾಡ್ಬೇಡ ಸುಮ್ಮನೆ, ಆಮೇಲೆ ನಮಗೂ ಮಾಡ್ಬಿಡ್ತಾರೆ.
ಅಕ್ಕ ಒಂದ್ ನಿಮಿಷ, ಟೈಮಿಂಗ್ಸ್ ಇಟ್ಟಿಲ್ಲ.
ಸ್ನಾನ ಮಾಡಿ ಎಷ್ಟು ವರ್ಷ ಆಯ್ತು?
ಸ್ನಾನನೇ ಮಾಡಲ್ಲ, ಸಿಂಹ ಹುಲಿ ಎಲ್ಲ
ಜಸ್ಟ್ ಒಂದ್ ಎರಡು ವರ್ಷ.
ಸಿಂಹ ಹುಲಿ ಎಲ್ಲ ಎಲ್ಲಿ ಸ್ನಾನ ಮಾಡ್ತದೆ?
ಹೌದು.
ಸಿಂಹ ಹುಲಿ ಸ್ನಾನ ಮಾಡಲ್ಲ, ಬಟ್ಟೆನೂ ಹಾಕೊಳ್ಳಲ್ಲ. ಇವನ್ ಬಟ್ಟೆ ಹಾಕೊಂಡು
ಎಲ್ಲಿಡೋದಂತ
ಗೊತ್ತು ಅವನ್ಗೆ, ಅವನೇ ಇಡೋದು ಯಾವಾಗ್ಲೂ.
ನಾನೇ ಇಡೋದಿರೋಣ.
ಇಡೋ.
ಇಡಗತ್ತೀನಿ ಹೋಗು.
ನಿಮ್ದ್ರ ಅಪ್ಲೋಡ್ ಮಾಡ್ತೀರಾ?
ರಾಜ್ಕುಮಾರ್.
ರಾಜ್ಕುಮಾರ್ದು.
ಓಲ್ಡ್ ಮೂವಿ.
ಅವ್ರಣ್ಣ.
ಮೂವಿ ಎಷ್ಟು ಅಕ್ಷರ ಇದೆ?
ಹಳೇದು.
ಎಷ್ಟು ಅಕ್ಷರ ಇದೆ?
ಹನ್ನೊಂದು.
ಐದು.
ಐದು.
ಐದು ಅಕ್ಷರ.
ಶಬ್ದವೇದಿ.
ಕರೆಕ್ಟ್ ಕರೆಕ್ಟ್ ಚೂರಿ.
ತಲೆ ಕೆರ್ಕೊಂಡು. ಏ ಬಂಗಾರದ ಪಂಜರನಾ?
ಬಂಗಾರ ಪಂಜರ.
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 ಓಕೆ, ಚಿನ್ನದ ಪಂಜರ.
ಅದ್ರ ಮುಂದೆ ಎರಡು ಎಷ್ಟಿದೆ? ಎಷ್ಟು ಅಕ್ಷರ ಇದೆ? ಎರಡು ಅಕ್ಷರ ಇದೆ.
ಯಾವ್ದಕ್ಕೆ ಹೆಸರು ಮರ್ತೋಗ್ಬಿಟ್ಟೆ.
ಎಷ್ಟು? ಸರ ಸರ ಪಂಜರ.
ಅಕ್ಕ ನೀ ಜೋರಾಗಿ ಹೇಳ್ಬಿಟ್ರಿ.
ಈಸಿ ಅಕ್ಕ ಇದು.
ಗೆದ್ಬಿಟ್ರು ಅಂತ ಜೋಶು.
ಬಡಿಯಾ.
ಹೋಗ ಕರೆಕ್ಟ್ ಹೇಳು.
ಆಡ್ಲಿ.
ಧೀರಜ್.
ಏ, ಧೀರಜ್, ಬೈ, ಬೈ, ಒಂದ್ ನಿಮಿಷ.
ಹೀರೋ ಯಾರು ಅಂತ
ಇಲ್ಲಿ ಹೀರೋ ಯಾರು ಅಂದ್ರೆ ಇದು ಕನ್ನಡ, ಇಂಗ್ಲಿಷು, ಬಟ್ಟೆ ಕಲರ್ ಎಲ್ಲ ತೋರಿಸ್ಬಿಡು.
ನೋಡಿ ಅಲ್ಲಿ ನನಗೆ ಗೊತ್ತೇ ಇಲ್ಲ, ಯಾರೋ ಗೊತ್ತಿಲ್ಲ ಫಿಲಂ ಹೇಳ್ತಾವನೆ.
ನೋಡಿ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಹೇಳ್ತಾನೆ. ಓಕೆ.
ಫಿಲಮೇ ಗೊತ್ತಿಲ್ಲ.
ಹೀರೋ ಯಾರು ಅಂತ ಹೇಳು ಹಂಗೆ ಅವ್ನಿಗೆ. ಚೂರಿ ಚೂರಿ ಏ, ಚೂರಿ ಇಲ್ಲಣ್ಣ.
ಗೊತ್ತಾಗಲ್ಲ ಕಣೋ. ಆ ಫಿಲಮ್ ನೇಮೇ ಗೊತ್ತಿಲ್ಲ ಕಾರ್ಗು, ಅದು ರೆಗ್ಗಕ್ಕ ಹೇಳ್ತಾರೆ.
ಅಕ್ಕನಿಗೆ ಗೊತ್ತಿರುತ್ತೆ.
ಅದು ಯಾರಿಗೂ ಗೊತ್ತಿಲ್ಲ. ಇವನ್ ಯಾವ್ದೋ ಫಿಲಮ್ ನೋಡಿ.
ಹೀರೋ ಯಾರು? ಹೀರೋ
ಯಾರೋ ಹೊಡೆದವ್ರು ನೋಡಮ್ಮ, ಹೆಂಗ್ ಹೊಡೆದವ್ರು. ಮೂರು ಬರೆ ಬಿದ್ದು.
ನೋಡಿ guys, ಯಾರೋ ಹೊಡೆದಿದ್ದಾರೆ ಅಂತ.
ಮೂರು ಬರೆ ಬಿದ್ದಿದೆ.
ಅವ್ನ ಹೀರೋ ಹೆಸರು ಹೇಳಿಲ್ಲ ನಂಗೆ.
ಓ ಆಯ್ತಿರ.
ಅವ್ನಿಗೆ ಗೊತ್ತಿಲ್ಲ ಹೀರೋ ಹೆಸರು.
ಏ ಗೊತ್ತು ನನಗೆ.
ಗೊತ್ತಿಲ್ಲ ನಿಂಗೆ hero ಹೆಸರು.
ಏ ಗೊತ್ತು ನನಗೆ.
ಗೊತ್ತಿಲ್ಲ ನಿಂಗೆ hero ಹೆಸರು.
ಯಾವ್ದು ಉಗ್ರಮ್ಮ?
ನವಗ್ರಜ ಹೇಳ್ಬಿಟ್ಟವನಕ್ಕ.
ನವೆಂಬರ್ ಎಂಟನೇ ತಾರೀಕು ಇದು ನವಗರ್ಜ ಆಗ್ತಾ ಇಲ್ವಾ ಏನ್ರಿ ಮೀಡಿಯಾ?
ಪರ್ಕೆ ಆಗಿಲ್ವಾ? ನವೆಂಬರ್ ಎಂಟನೇ ತಾರೀಕು ನವಗ್ರಜ ಆಗ್ತಾ ಇಲ್ವಾ? ಗಜ ಫಿಲಮು ನವಗ್ರಹ ಸೇರ್ಸ್ಕೊಂಡ್ಬಿಟ್ಟು ನವಗ್ರಜ ಹೇಳ್ಬಿಟ್ಟು.
ನೋಡಿ ಅವ್ರದ್ದು ಹೆಂಗ್ ಡಿಸ್ಕಷನ್ ಆಗ್ತಿದೆ ಅಂತ.
ಅಕ್ಕ, ಯಾರೋ ಹೊಡೆದು ಬಿಟ್ರಕ್ಕ ನನ್ಗೆ. ಗೊತ್ತಿಲ್ಲ, ಯಾರೋ ಹೊಡೆದ್ಬಿಟ್ಟವ್ರೆ.
ಚೂರಿ ಆಗಿರ್ಬೋದು ಈಗ ಖುಷಿಯಲ್ಲಿ.
ಹೆಂಗ್ ರೆಡ್ ಆಗ್ಬಿಟ್ಟಿತ್ತು.
One hour later.
ಸಮಾನಾರ್ಥಕ ಪದ ಎಲ್ಲ ಹೇಳ್ಬೋದು.
ಸಮಾನಾರ್ಥಕ ಪದ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಬಾಯಲ್ಲಿ ಹೇಳ್ಬಾರ್ದು ಏ.
ಬಾಯಲ್ಲಿ ಹೇಳ್ಬಾರ್ದು.
ಟೈಮ್ ಇಡು ಚೂರಿ.
ಸಮಾನಾರ್ಥಕ ಪದ ಅಂದ್ಬಿಟ್ಟ.
ಟೈಮ್ ಹೋಗ್ತಿದೆ.
ಫ್ಯಾನು, ಗಾಳಿ, ಆಕಾಶ, ಯುದ್ಧ ಭೂಮಿ,
ಪ್ರಪಂಚ,
ಒಂದು ಕಡ್ಡಿ ತಗೊಂಡು ಒಳಗಡೆ ನೆಟ್ರಿ ಅಂತವನೆ.
ಕುರುಕ್ಷೇತ್ರ, ಬ- ಮಹಾಭಾರತ, ಬಬ್ರುವಾಹನ.
ಮುನ್ನ ತೋರ್ಸಮ್ಮ.
ಅದೇ ತರ ಒಟ್ನಲ್ಲಿ ಇದುದಾ ಹಳೇದಾ? ಹಳೆ ಫಿಲ್ಮ್?
ಹಳೆ ಫಿಲಮ ಹೊಸ ಫಿಲಮ?
ಪೌರಾಣಿಕ ಸಿನಿಮಾನ?
ಲೇ ಲೇ.
ಫಿಲಮೇ ಅಲ್ಲ ಅಂತ ನಾನು. ಫಿಲಮೇ ಅಲ್ವತ್ತೆ.
ಹಿಂದಿದು.
ಏ ಬಾಯಲ್ಲಿ ಮಾತಾಡ್ಬಾರ್ದು.
ಏ, ಇರ.
ಏ ಬಾಡಿಯಾ.
ಕುರುಕ್ಷೇತ್ರ, ಕುರುಕ್ಷೇತ್ರ ಓಕೆ. ಅದ್ರದ್ದು ರಿಲೇಟೆಡ್ ರಿಲೇಟೆಡ್ ಯಾರು? ಕೃಷ್ಣನ, ಪಾಂಡವರ, ರಾಮ, ಅಶೋಕ ಚಕ್ರ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏ ಇದು ಧಾರಾವಾಹಿ.
ಅಲ್ಲ, ದೋಸೆ.
ರಂಗೋಲಿ. ರಂಗೋಲಿ.
ದೋಸೆ ಮಾಡ್ತಿದ್ದಾರೆ ಕೆಳಗಡೆ.
ಸರ್ಕಲ್ ಇನ್ಸ್ಪೆಕ್ಟ್ರಾ?
ವೃತ್ತ.
ಉಗ್ರಮ.
ಎಲ್ಲದಕ್ಕೂ ಮಾಡ್ತಾರೆ ಮನು.
ಋತುಕ್ ಇನ್ನೊಂದು, ಋತುಕ್ ಇನ್ನೊಂದು.
ಹ್ಞೂ ಅನ್ಬಾರ್ದು.
ಯುದ್ಧ ಭೂಮಿ ರೌಂಡ್.
ಗುಂಡಾಗಿರೋದು.
ವಾಲ್ಕೆನ.
ಟೈಮ್ ಎಷ್ಟು?
ಒಂದ್ ನಿಮಿಷ, ಎರಡು ನಿಮಿಷ ಆಯ್ತು ಅಷ್ಟೇ.
ಯುದ್ಧಕಾಂಡ. ಹೀರೋ ಯಾರು?
ಅಕ್ಷರ ಹೇಳು.
ಯುದ್ಧ.
ಫಿಲಂ ಫಸ್ಟ್ ಅಕ್ಷರ.
ಏ ನೀವು ಮಾತೇ ಆಡ.
ಹೇಳು ಅಂದ್ರೆ ಹೇಳೇ ಬಿಡ್ತಾನೆ.
ಬಿಡಿಸ್ಬೇಡ್ರಿ.
ಏನಮ್ಮ ತೆಗಿತಾ ಇದೀಯಾ ಒಂದು?
ಆಕ್ಷನ್ ಮಾಡಿ ತೋರ್ಸು.
ಕೆಂಬಂತು.
ವಿಷ್ಣುವರ್ಧನ ಅಳುಬ್ರ, ತುಂಬಾ ಅಳುಬ್ರ.
ಏ, ಒಂದ್ ನಿಮಿಷ.
ಹೊಸಬ್ರ, ಶಿವಮೊಗ್ಗನ, ದರ್ಶನ, ಯಶ, ಸುದೀಪ, ಗಣೇಶ.
ಇನ್ನೂ ಹೊಸಬ್ರು. ಇನ್ನೂ ಹೊಸಬ್ರು.
ಯಾರು ಇವನೇನೋ ಈಗ ರೀಸೆಂಟ್ ಆಗಿ ಯಾರೋ ಬಂದಿರಲ್ಲ, ಯಾರು?
ರೀಸೆಂಟ್ ಫಿಲಮ್ ಯಾವ್ದು?
ಇವನು Kiss movie.
Recent ಅಂದ್ರೆ recent.
Kiss movie hero.
Virat.
Virat Virat.
Hmm.
K G F ಏನೋ?
ಕೆ ಜಿ ಎಫ್ ಅಂತಾನೆ ಅವನ ವಾಲಿಂದ.
ಎಷ್ಟು ಟೈಮ್ ಎಷ್ಟು?
ಮುಫ್ತಿನೇನೋ?
ಮುಫ್ತಿ.
ಇವಾಗ ಬಂದಿರೋ ಫಿಲಮ್.
ಗೀರ.
ಇವಾಗ ರೀಸೆಂಟ್ ಆಗಿ
ಸೆಂಟ್ರಲ್ ಮಿಡಲ್ ಅಲ್ಲಿ ಮಿಡಲ್ ಅಲ್ಲಿ.
ಅಕ್ಷರ ಎಷ್ಟು ಹೇಳವಲ್ಲಿ ಅಕ್ಕ?
ಗಣೇಶ, ಯುವ ರಾಜ್ಕುಮಾರ.
ಎಷ್ಟು ಅಕ್ಷರ ಕೇಳ?
ಇರು, ಎಷ್ಟು ಅಕ್ಷರ ಹೇಳು?
ನೀವಿಬ್ರು ಆನ್ಸರ್ ಹೇಳಿದ್ರಿ ಅವಣ್ಣ.
ಹೀರೋ ಎಷ್ಟು ಅಕ್ಷರ?
ಅವಾಗ್ಲೇ, ಇವಾಗಲ್ಲ, ಲಾಸ್ಟ್ ಒಂದ್ ನಿಮಿಷ.
ಹೀರೋನೇ ಗೊತ್ತಿಲ್ಲ ನನಗೆ. ಮತ್ತೆ ಹೀರೋ ಅಂತ ಎಂತ ಕೇಳಿದೆ? ಹೇಳ್ತೀನಿ ಹ್ಞೂ ಅಂತ ಇದ್ಯಾ?
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation, irritation.
Three hours later.
ನಮಗಿಬ್ಬರು ಇಬ್ರು.
Five, four, Three, two, one, stop.
ನಾನು ನನ್ನ ಹೆಂಡತಿ.
ನೀವು ಗೇಮ್ ಕೊಡು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಫಿಲಮು ಎಲ್ಲ ಒಂದ್ ನಿಮಿಷ ಕೇಳು.
ಕನ್ನಡ ಸಿನಿಮಾ ಹೇಳಪ್ಪ.
ಲೇ, ಯೂಟ್ಯೂಬ್ ನೋಡ್ತಾ ಇರ್ತಾರಲ್ಲ, ಅವ್ರಿಗೂ ಫಿಲಂ ಹೆಸರು ಗೊತ್ತಿರ್ಬೇಕು. ಇನ್ನೊಂದು ನಮ್ಗೆಲ್ಲ ಅದು ಚೆನ್ನಾಗ್ ಗೊತ್ತಿರ್ಬೇಕು. ಅಂದ್ರೆ ಆಕ್ಷನ್ ಮಾಡಿ ನಾವ್ ಹೆಂಗ್ ತೋರಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರ್ಬೇಕು. ನೀನು ಗೊತ್ತಿರೋ ಫಿಲಂ ಹೆಸರೆಲ್ಲ ಹೇಳ್ಬೇಡ, ಬಾಯ್ ಮುಚ್ಕೊಂಡು ಹೋಗು.
ಆಯ್ತು.
ಹೀರೋ ಹೆಸರು ಹೇಳ್ಬಿಟ್ಟು ಕಳ್ಸು, ಬೇಡ.
ಮೋಸ ಇದು.
ಮೋಸ ಇದು.
ನೀನ್ ಹೇಳಿದ್ದೆ ತಪ್ಪು ಕಣೋ, ಗೊತ್ತಿಲ್ಲ ಅಂದ್ರೆ.
ಕನ್ನಡ ಕ್ಷೇತ್ರಪತಿ ಅಂತೆ.
ಅದು ಈಸಿ ತಾನೇ ಅಕ್ಕ? ಆಯ್ತು, ಎಕ್ಸ್ಪ್ಲೇನ್ ಮಾಡ್ಬೇಕು.
ಭೂಮಿ.
ಅಯ್ಯೋ.
ಈ ಪ್ರೀತಿ.
ಭೂಮಿಗೆ ಪೃಥ್ವಿ.
ಕುತ್ಕೊಳ್ಳೋ.
ಭೂಮಿಗೆ ಇನ್ನೊಂದಾ?
ಯಾರು ಹೀರೋ? ಯಾರು ಹೀರೋ ಹೀರೋ ತಿಳ್ಕೊಂಬಿಡೋಣ. ರಾಜ್ಕುಮಾರ್.
ಮೀಸೆ.
ವಿಷ್ಣುವರ್ಧನ್.
ಹಾ, ವಿಷ್ಣುವರ್ಧನ್ ದಾದಾ. ಹಾ.
ರೈಟ್ ಸೈಡ್ ಹಾಕೋದು.
ಕೋಟಿಗೊಬ್ಬನ, ಕದಂಬನ, ಸೂರ್ಯವಂಶನ?
ಭೂಮಿ ತೋರಿಸ್ತಾ ಇದ್ಯಾ? ಭೂಮಿ ಇನ್ನೊಂದೇನು
ಈ ಭೂಮಿ ಬಣ್ಣ.
ಅಲ್ಲೋಡು ಏನ್ ಮಾಡ್ತವ್ರೆ?
ಅಗಿತಾ ಇದ್ದಾರೆ.
ಆ ವ್ಯವಸಾಯ ಮಾಡ್ತಾ ಇರ್ತಾರ.
ರೋಡು.
ಆ ವ್ಯವಸಾಯ ಮಾಡೋ ಫಿಲ್ಮ್.
ರೋಡು, ದಾರಿ, ಬಯಲು ದಾರಿನ?
ಬಯಲು ದಾರಿ.
ಭೂಮಿ.
ಭೂಮಿ, ವ್ಯವಸಾಯ.
ರೈತ.
ವ್ಯವಸಾಯ, ಆ ಫಿಲಮ್ ಆ ತರ.
ಜಮೀನ್ದಾರ, ಜಮೀನ್ದಾರ.
ಆ ತರ ಹೇಳ್ಬೇಕು.
ಅವ್ರು ಪ್ಲಾನ್ ಹಾಕೋತಿದ್ದಾರೆ ನಂಗೆ ಕೊಡ್ಬೇಕಂತ.
ಕಷ್ಟ ಅಲ್ವಾ? ಯಾರು ಹೇಳ್ರಿ ಇವ್ರಿಗೆ ಆರೋಗ್ಯ
ಚೆನ್ನಾಗಿರುತ್ತೆ. ಡಿಸ್ಕಷನ್ ಮಾಡ್ತಿದ್ದಾರೆ ಯಾವ್ದು ಕೊಡುದು ಅಂತ. ಅಕ್ಕ ನಂಗೆ ಹೇಳ್ತಾರೆ.
ಇವಾಗ ಸಖತ್ತಾಗಿರುತ್ತೆ ಕಾಮಿಡಿ. ಅವ್ರೇನೋ ಕೊಡ್ತಾವ್ರೆ, ಹುಡುಕ್ತಾವ್ರೆ ಶಿಷ್ಯಂದಿರು.
ಗಾಯ್ಸ್, ಚೂರಿನ ಕರ್ಕೊಂಡೋಗಿದ್ದಾರೆ. ನೀವೇ ನೀವೇ ವಿಡಿಯೋ ತೆಗಿಬೇಕು.
ಕಿರು
ಕಿರು ಕಿರು
ಇದು ಆಡ ಫಿಲಮ್.
ಕಿರು ಕಿರು ಕಿರುಬ ಕುರುಬ ಅದು
ಕುರುಬನ ರಾಣಿ.
ಕಿರು ಫಿಕ್ಸ್. ಎಷ್ಟು ಅಕ್ಷರ ಇದೆ ಹೇಳು ಫಸ್ಟ್. ಐದು,
ಹದಿನೈದು, ಇಪ್ಪತ್ತು, ಮೂವತ್ತು.
ಪದ ಪದ ಎಷ್ಟು?
ಜಾಸ್ತಿ ದೊಡ್ಡದಾ?
ಎಷ್ಟು ಪದ? ಎರಡು ಪದ, ಮೂರು ಪದ, ಮೂರು ಪದ ಇದೆ.
ಹತ್ತು, ಹನ್ನೊಂದು, ಹದಿನಾಲ್ಕು.
ಓಕೆ, ಎರಡು ಪದ ಇದೆ.
ಎರಡೇ ಪದನಾ?
ಎರಡೇ ಪದ.
ಕಿರು ಒಂದು ಮುಗೀತು.
ಇರೋ, ಇರೋ.
ಕಿರು ಮುಗೀತು.
ಕಿರು ಮುಗೀತು.
ಕಿರು ಮುಗೀತು. ದೊಡ್ಡದು.
ಏ ಇರೋ, ಮಾತಾಡ್ಬೇಡ ನೀನು.
ನೀನು ಕನ್ಫ್ಯೂಷನ್.
ನಾವ್ ಆ ಥರ ಏನ್ ಮಾತಾಡ್ಲೇ ಇಲ್ಲ.
ಕಿರು ಹಾ ಫಿಕ್ಸ್ ಅದು. ಅದು first last last first ಫಸ್ಟ್ ಕಿರು.
ಕ್ಷೇತ್ರ.
ಓಕೆ, ಇನ್ನೂ ಇದೆ ಎರಡು ಅಕ್ಷರ ಅದಕ್ಕೆ.
ಕ್ಷೇತ್ರ. ಅದು ಕ್ಷೇತ್ರ.
ಕಿರು ಕಿರು ಅದು ಫಸ್ಟ್ ಅಕ್ಷರನಾ?
ಒಂದೇ ಒಂದೇ ಒಂಚೂರು ಐಸ್ ಕ್ರೀಮ್ ಕೊಡ್ತೀಯಾ?
ಅಣ್ಣ,
ಇರಮ್ಮ, ಲಾಸ್ಟ್ ಮಿಡಲ್ಲ ಒಂದೇ.
ನೈಂಟಿ.
ಕೀನಾ?
ಕಿರು ಫಿಕ್ಸ್
ಹಾ. ಅದ್ ಯಾವ್ದು ಫಸ್ಟ್ ಅಕ್ಷರನ ಏನು? ಅದು ಇಟ್ಕೊಂಡಿರ್ಬೇಕ. ಫಸ್ಟ್ ಫಸ್ಟ್ ಅಲ್ಲಿ ಬರುತ್ತಾ ಅದು ಕಿರು? ಓಕೆ, ನೆಕ್ಸ್ಟ್ ಎರಡನೇದು.
ಯೋಚನೆ ಮಾಡ್ತಾ ಏನ್ ಹೇಳ?
ಕಿರ್ಚೋದು. ಆ.
ಫಿಕ್ಸ್ ಆಗಿದೆ ಬಿಡಿ.
ತಾನೇ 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 ತಾನೇ.
ಪತ್ರ.
ನಾನು ಓದ್ತೀನಲ್ಲ.
ಪತ್ರ ಅಲ್ಲ.
ಹೊಸ ಫಿಲಮ ಹಳೆ ಫಿಲಮ? ಹಳೆ ಫಿಲಮ.
ಮಿಡ್ಲ್,
ಮಿಡಲ್ಲ. ಯಾರು ಹೀರೋ?
ಲೇಖನ, ಪತ್ರ, ಕವ ಕವನ, ಕೂದಲು.
ಜುಟ್ಟಿಲ್ವಲ್ಲ.
ಒಂಬತ್ತಾ?
ಹುಡುಗಿನ ಮಾಲಶ್ರೀ.
ಹುಡುಗಿನ ಹೀರೋ?
ಎಲ್ರು ಇದ್ದಾರೆ ಅದರಲ್ಲಿ.
ಎಲ್ಲರೂ ಅವರ ಹುಡುಗಿರು.
ಹುಡುಗಿರು ಎಲ್ರು. ಕಿರು ಫಸ್ಟಾ? ಹಾ, ಕಿರು ಕಿರು ಫಸ್ಟ್. ಸೆಕೆಂಡ್ ಯಾವ್ದು?
ಲೇಖನ.
ಬರೆಯೋದು.
ಬರೆಯೋದು. ಬರೆಯೋದು ಪತ್ರ.
ಮಂಜುಳಾ.
ಇನ್ನೊಂದ ಬರೆಯೋದಕ್ಕೆ ಏನಂತಾರೆ? ರೈಟಿಂಗ್ ಬರೆಯೋದ?
ಪೇಪರ್.
ಪತ್ರನ? ಪೇಪರ? ಪೆರಿ ಪೆರಿ.
ಕಿರು ಕಿರು ಫಿಕ್ಸ್. ನೆಕ್ಸ್ಟ್ ಹೋಗು. ಮನೆ, ಅರಸ, ರಾಜ.
ಮನೆ.
ಅರಮನೆ, ಮನೆ.
ಮನೆ.
ಕಿರುಮನೆ.
ಮಂತ್ರಿ.
ಮನೆಗೆ ಇನ್ನೊಂದ?
ಗುಡಿಸಲು.
ಅರಮನೆ.
ಜೋಪಡಿ.
ಅಲ್ಲ ಅಲ್ಲ, ದೊಡ್ಡ ಮನೆ, ಹಾಲ್.
ಅರಮನೆ, ಬಂಗ್ಲೆ.
ಪರಿಸರ.
ನಾನಿರೋದು ಬಂಗ್ಲೆ.
ಒಂದ್ ವೇ ಇರುತ್ತೆ, ಅದ್ ಬೇರೆ ತರ ಅರ್ಥ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಅರ್ಥನೇ ಆಗಲ್ಲ.
ಆಗೋಯ್ತು.
ಇವನ್ ಬೇರೆ ಬೇರೆ ತರ ಎಲ್ಲ ಹೇಳ್ತಾವನೆ.
ಏನೋ ಪ್ಲೇಸ್.
ನಲ್ವತ್ತೆರಡು ಸೆಕೆಂಡ್ ಐತಿ, ನಲ್ವತ್ತು ಸೆಕೆಂಡ್.
ಬರೆಯೋದು ಅಕ್ಷರಗಳ.
ಕಿರು.
ಬೇರೆ ಏನಾದ್ರು ತೋರ್ಸೋ, ಪದಗಳಲ್ಲಿ ಹೇಳು ನಮ್ಗೆ.
ಯಾಕೋ ಚುಡಿ
ನೆಕ್ಸ್ಟ್ ಪದ ಕಿರು ಆಯ್ತಾ? ಅದು ನೆಕ್ಸ್ಟ್ ಪದ ಯಾವ್ದು? ಫಸ್ಟ್ ಪದ ಹೇಳು.
ಹೇಳು.
ಮಗು.
ಮಗು, ಮಾನ, ಗೂನ, ಗಾ.
ಅಪ್ಪ. ಅಪ್ಪ.
ಮಗು ಮಗು ಗ ಗಿ ಗು ಗು ಗಿ ಗಿ ಗು ಗು.
ಅಣ್ಣ ಅಣ್ಣ ಅಣ್ಣ
ಹಾಸ್ಪಿಟಲ್ಗಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತು.
ಗು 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 ಕರೆಕ್ಟ್.
ಇನ್ನೊಂದೈತಾ ಮಗುಗೆ?
Ten, nine,
ಮಗು ಅದೇ ಮಗು.
Seven, six, five, four, three, two, one. ಇವ್ರು ಹೇಳಿದ್ನಾ?
ಹುಡುಗಿರ್ನ ಎಲ್ಲಾರು ಅವ್ರೆ. ಇದೇನಿದು ಇದೆಲ್ಲ?
ಎಲ್ಲ
ಕಿರುಪುರದ
ಪದ ಎಲ್ಲ ನಾನು ಹೇಳ್ತೀನಿ, ಪದ ಎಲ್ಲ ಕಟ್ ಮಾಡ್ಕೊಳ್ಳಿ, ಆ?
ಮೆಟ್ಲ್ ನನ್ ಮಗ ಕನ್ನಡ ಅರ್ಥ ಆಗ್ಬಿಡ್ತು. ಮತ್ತೆ ಹೇಳ್ತಿದ್ದೀರಾ?
ಆರೋಗ್ಯ ನನಗೆ.
ತಗೋ ಇಟ್ಕೋ.
ಹ್ಮ್, ಆರೋಗ್ಯ ಅವ್ನು ಹೇಳ್ತಾನೆ.
ದರ್ಶನ್ ದರ್ಶನ್.
ಬಾಯಿ ಮುಚ್ಚರಣ, ಬಾಯಲ್ಲಿ ಹೇಳಂಗಿಲ್ಲ.
ಶಂಕರ್.
ಶಂಕರ್
ಗಣೇಶ್ ಗಣೇಶ್ ದರ್ಶನ ಸಾರಥಿ.
ಬೇರೆ ತರ ತೋರ್ಸಲಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು.
ನಟರಾಜ.
ಶರಣು.
ನಟರಾಜ್.
ನಟರಾಜ.
ನಟರಾಜ ಸರ್ವಿಸ್.
ಇವ್ರಿಗೆ ಹೆಂಗ್ ಗೊತ್ತಾಯ್ತು ನಟರಾಜ ಅದು?
ನಟ ಹಿಂಗ್ ಮಾಡ್ದಲ್ಲ ಮಗ.
ಓ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ಈ ತರ ಮಕ್ಳು ಈ ತರದೇ ಅರ್ಥ. ನಟ ಈಗ ಮಾಡುತ್ತಲ್ಲ ಅಂತ ಡ್ಯಾನ್ಸ್ ಆಡೋದು ತೋರಿಸ್ತು.
ಹೇಳ್ಬೇಕಲ್ಲ, ಕಿರುಪುರದ ಗಯ್ಯಾಳಿಗಳು ಹೆಂಗ ತೋರಿಸ್ತಿ? ಕಿರುಪುರಿನ ಗಯ್ಯಾಳಿಗಳು ಯಾರು?
ಆ, ಈಗ ಸನ್ವಿದಲ್ವಾ?
ಹಂಗೆ ಹೇಳ್ಬಿಡ್ತಾನೆ ಈಗ ಬಾಯಲ್ಲಿ.
ಅಣ್ಣ, ಇನ್ನೊಂದ್ ರೌಂಡ್ ಮಾಡೋಣ. Vlog ಆದ್ಮೇಲೆ ಇನ್ನೊಂದ್. ಬೇಡ, ಸರಿ ಹೇಳು. ಸ್ಟಾರ್ಟ್.
ನಾನು.
ಸನ್ನು ಸನ್ ಲವರ್ ಲವ್ ಪ್ರೀತಿ.
ಅಕ್ಷರ ಎಷ್ಟು?
ಹುಚ್ಚ ಹುಚ್ಚ ಸುದೀಪ್.
ಅಣ್ಣ, ನೀವು ಮಾತಾಡಂಗಿಲ್ಲ ಸುಮ್ಮನೆ.
ನಾಲ್ಕು ಅಕ್ಷರ ಅಷ್ಟೇನಾ? ಹಾ, ಫಸ್ಟ್ ಅಕ್ಷರ ಯಾವುದು?
ಕಿರಾತಕ.
ಹಳೆ ಫಿಲಮ್, ಹೊಸ ಫಿಲಮ್?
ಕಿರಾ ಕಿ ರಾ ತಾ ಕ ಲವರ್ ಲವ್ ಮಾಮ ರಾಜ ರಾಜ ಅರಸ ರಾಜ.
ಅರಸನ.
ರಾಜ ಜ ಓಕೆನಾ? ರಾಜ.
ರಾಜ.
ರಾಜ ಹುಲಿ ರಾಜ ಹುಲಿ.
Amazing.
ಇವ್ರ ಮಾಮ ಮಾಮ.
ನನ್ನ ಫೇವ್ರೆಟ್ ಹೀರೋ ಅಂತಿದ್ದೀನಿ ನಾನು ಎಷ್ಟು.
ಹಂಗೇನ್ ಗೊತ್ತು, ಪ್ರೀತಿಯ ದಿನ ಅಂತ ಅನ್ಸುತ್ತೆ ನಮ್ಗೆ.
ಬೈಯಂಗಿಲ್ಲಪ್ಪ.
ಬೈದಿದಲ್ಲ, ಅದು ಪ್ರೀತಿ ದಿನ ಅಂದಿದ್ದದು.
ಪ್ರೀತಿಯ ದಿನ ಅಂದ್ರೆ ಬೈಯದಂಗ ಅವ್ರಿಗೆ ಬೈದ್ರೆ.
ಮೋಸ ನೋಡಿ ಗೈಸ್, ಇವ್ನು ಮೋಸ ಮಾಡೋದಿಲ್ಕೊತ. ಬೇಡ ಬೇಡ, ನೋ ನೋ ನೋ.
ಕ್ಯಾಪಲ್ಲಿ ಬಾ.
ನನಗೆ ಹೇಳ್ಬೇಕಾಗಿರೋದಲ್ಲ ಬಾಸು, ಇನ್ನು ನಾನಿದ್ದೀನಿ.
ಪೆಂಡಿಂಗ್ ಅಲ್ಲಿ ಇರೋದು.
ನಾನಿನ್ನು ಪೆಂಡಿಂಗ್ ಅಲ್ಲಿ ಇದ್ದೀನಿ.
ನಮ್ಮ ಅಕ್ಕಂಗೆ ಹೇಳ್ಬಿಡು.
ತಗೊಳ.
ಏ, ನೀನ್ ಹೇಳ್ತೀಯ ಅಕ್ಕ?
ಹೌದಾ? ಈ ಯಾವ್ದು ಹೇಳು?
ನಾವೇ ಹೇಳ್ಬಿಟ್ರೆ.
ಅಂತಿತ್ತು ಎಕ್ಸ್ಪ್ರೆಷನ್.
ಅಕ್ಕ.
ಅಕ್ಕ, ಹೀರೋ ಯಾರಕ್ಕ?
ಫಸ್ಟ್ ಪದಗಳು.
ನಾನಾ?
ಆಯ್ತಾ ಹೇಳದ ಅದು ಟೈಮಿಂಗ್.
ಇರಾಕ ಇರಾಕ.
ಎರಡು ನಿಮಿಷ ತಗೊಳ್ಳಿ.
ಸ್ಟಾರ್ಟ್.
ಯಾರಕ್ಕ ಹೀರೋ?
ಕೊಡ ಕೊಡ.
ಒಬ್ರೇನಾ ಅಂತವ್ರಿ.
ಕನ್ನಡನೇ. ಹೀರೋ ಯಾರು? ಒಂದೇ ಬೇಡ.
ಒಬ್ರೇನಾ?
ಮೂರು ವರ್ಡ್, ನಾಲ್ಕು ವರ್ಡ್ ಅವರು. ನಾಲ್ಕು ವರ್ಡ್ ಫಿಲಮ್ ಹೆಸರು ನಾಲ್ಕು ವರ್ಡ. ಹೀರೋ ಹೆಸರು ನಾಲ್ಕು ವರ್ಡ.
ಹೀರೋ ಹೆಸರು ನಾಲ್ಕು ವರ್ಡ ಅಂತಂದು.
ದಿಲ್ ಧಡಕ ಧಡಕ ದಿಲ್ ಧಡಕ.
ಹಾ.
ಪ್ರೇಮ ಪ್ರೇಮ ಹಿಂಗಾಗಿದೆ ನನ್ನೆದೆ ಫೋನು ಹಿಂಗಾಗಿದೆ.
Fair and lovely.
Ring ಆಗಿದೆ ಮಳೆ.
ಇವರಿಗೆ.
ನಾನು ಹೇಳ್ದೆ ಪ್ರೇಮ ಅಂತ.
ನಾನು.
ಪ್ರೇಮ್ದ ನೆನಪಿರಲಿನ.
ಹಾ, ಕರೆಕ್ಟ್.
ಇಲ್ಲ ನಾನ.
ಹೇಳ್ರೋ.
ಪ್ರೇಮ್ ಓಕೆ.
ಅಣ್ಣ,
ಪ್ರೇಮ್ ಜೊತೆ ಪ್ರೇಮ್ ಮದ್ವೆ ಆಗಿರೋದು. ಮದ್ವೆ ಆಗಿರೋದು ಯಾರನ್ನ? ಸ್ಪಂದನನ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಮದ್ವೆ ಆಗಿರೋದು ಯಾರನ್ನ? ಸ್ಪಂದನನ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಪ್ರೇಮ್ ಮದ್ವೆ ಆಗಿರೋದು ರಕ್ಷಿತನ? ರಕ್ಷಿತನ?
ಹಾ, ಕರೆಕ್ಟ್.
ರಕ್ಷಿತಾ ಕೊಳ್ಳಿ ಅಂತೆ.
ಮಂಜ.
ಮಂಜ.
ಆ, ಇದು ವಿಶ್ವವರ್ಧನ ಅವರು ಇರ್ತಾರೆ.
ಹಾ, ಅದೇ ಅದೇ, ಕರೆಕ್ಟಾಗಿ ಕಂಡುಹಿಡಿತಾರಲ್ಲ ಅವ್ರು.
ರಕ್ಷಿತಾ ಓಕೆ. ರಕ್ಷಿತನ್ ತಮ್ಮ. ರಕ್ಷಿತ ತಮ್ಮ ಅಂದ್ರೆ ಗೊತ್ತಾಗ್ಬಿಡ್ತಲ್ಲ.
ಅದಕ್ಕೆ ಅದು ಹೆಂಗೆ ಹೇಳ್ಬಿಟ್ಟಲ್ಲ ಅದಕ್ಕೆ.
ಇವನ್ ಪ್ರೇಮ ನೆನಪಿರಲಿ ಪ್ರೇಮ್ ಹೇಳ್ತವನೆ, ಇವನು ಚಾರ್ಮಿನಾರ್ ಪದನ ಅಂತವನೆ ಅವ್ರ ಹೆಂಡತಿ.
ಏ, ವಿಜಯ ರಾಘವೇಂದ್ರ ಹೆಂಡತಿ ಕಣ ಸ್ಪಂದನ.
ಮಿಸ್ ಆಗಿ ಹೇಳ್ಬಿಟ್ಟೆ.
ಸತ್ತೋಗ್ಯವ್ರೆ.
ಅಣ್ಣ, ಫೋನ್ ಬಂದಿತ್ತು ಫೈವ್ ಜೀರೋ ಒನ್.
ಹೌದಾ?
Zero five one.
ಇವಾಗ ಯಾರು, ನೀವಾ?
ಅವ್ರ ಅವ್ರ ಅಕ್ಕ ಈಗ.
ಏಯ್, ಎಲ್ಲ ಟೋಟಲ್ ಮುಗೀತು.
ಇನ್ನೊಂದು ರೌಂಡ್ ಆಡೋಣ ಬನ್ನಿ.
ಎಲ್ಲಾರ್ದು ಆಯ್ತು.
ಓಕೆ ಗಾಯ್ಸ್, ನೋಡಿದ್ರಲ್ಲ, ಅಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, love you all, keep watching.
ನಮ್ಗೆ ಅದು ಕೊಡ್ಲೇ ಇಲ್ವಲ್ಲ.